ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರ, ಕನ್ನಡಿಗರಿಗೆ ನಮಸ್ಕಾರ. ಏನಪ್ಪ ಅಂದರೆ, ನಮ್ಮ ದೇಶಕ್ಕೆ ಸ್ವತಂತ್ರ ಏನಾರು ಇನ್ನೂ ಬೇಗ ಬಂದಿದ್ರೆ, ಇನ್ನೂ ಸ್ವತಂತ್ರ ಬೇಗ ಬಂದು ಈ ರಾಜಕಾರಣಿಗಳು ನಮ್ಮ ದೇಶ ಆಳಿದರೆ ನಿಜವಾಗ್ಲೂ ನಮಗೆ ಮಲ್ಕೊಳ್ಳೋಕ್ಕೂ ಜಾಗ ಇರ್ತಿರಲಿಲ್ಲ, ಬಾತ್ರೂಮ್ಗೆ ಹೋಗೋಕ್ಕೂ ಜಾಗ ಇರ್ತಿರಲಿಲ್ಲ. ಆ ಥರ ಈ ರಾಜಕಾರಣಿಗಳು ಎಲ್ಲ ಗುಡಿಸ್ಲು ಗುಂಡಂತರ ಮಾಡ್ಕೊಂಬಿಡೋರು. ಇದಕ್ಕೇನಪ್ಪ ಅಂದರೆ ನೋಡಿ, ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇವತ್ತು ಅವರಿಗೆ ಕೋಟಿ ಕೋಟಿ ನಮನಗಳು ಹೇಳಬೇಕು. ಇವರೇ ನೋಡಿ, ಇವರೇ ನಮ್ಮ ಮಹಾರಾಜರು, ಮೈಸೂರಿನ ಮಹಾರಾಜರು. ನಿಜವಾಗ್ಲೂ ಇವರು ಮಾಡಿರ್ತಕ್ಕಂಥ ಕೆಲಸಗಳು ಒಂದೊಂದು ಹೇಳ್ತೀನಿ, ದಯವಿಟ್ಟು ಪೂರ್ತಿ ಕೇಳಿದರೆ ಗೊತ್ತಾಗುತ್ತೆ. ಯಾಕಂದರೆ ಇಂಥ ರಾಜರು ಇರಲಿಲ್ಲ ಅನ್ನೋದು ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ನಿಜವಾಗ್ಲೂ ನಮಗೆ ಉಚವಯಕ್ಕೂ ಜಾಗ ಇರ್ತಿರಲಿಲ್ಲ, ಬಾತ್ರೂಮ್ ಹೋಗೋಕ್ಕೂ ಜಾಗ ಇರ್ತಿರಲಿಲ್ಲ, ಒಂದು ಒಂದು ಅಕ್ಕಿ ಬೆಳೆಯೋಕ್ಕೂ ಜಾಗ ಇರ್ತಿರಲಿಲ್ಲ. ಆ ರೀತಿ ನಮ್ಮ ರಾಜಕಾರಣಿಗಳು ಇವತ್ತು ಗುಡಿಸಲು ಗುಂಡಂತರ ಮಾಡ್ಕೊಂಬಿಡೋರು. ನೋಡ್ತಾ ಇದ್ರಲ್ಲ ಏನೇನು ಮಾಡ್ತಾ ಇದ್ದೀರಿ ಅಂತಂದು. ನೋಡಿ, ನಮ್ಮ ಮಹಾರಾಜರು ಎಷ್ಟೆಷ್ಟು ಮಾಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಇವರು ಅಧಿಕಾರ ಇಲ್ಲದೇ ಇವರು ಮಹಾರಾಜರಾದಾಗೆ ಇವತ್ತು ಅಧಿಕಾರ ಇದ್ದರೂ ಕೂಡ ಅವ್ರ ಮನೆಗೆ, ಅವ್ರ ಕುಟುಂಬಕ್ಕೆ, ಅವ್ರ ಮಕ್ಕಳಿಗೆ, ಅವ್ರ ಮೊಮ್ಮಕ್ಕಳಿಗೆ ಆಗುವಷ್ಟು ಆಸ್ತಿ ಮಾಡ್ತಾರೆ ಹೊರತು, ಆದರೆ ಜನಗಳಿಗೆ, ದೇಶಕ್ಕೆ, ರಾಜ್ಯಕ್ಕೆ ಅವನು ಏನು ಮಾಡ್ತಾ ಇಲ್ಲ. ಕೆಲವರು, ಎಲ್ಲರೂ ಅಲ್ಲ, ಕೆಲವರು ಈ ಥರ ಮಾಡ್ತಾ ಇದ್ದಾರೆ. ಅಧಿಕಾರ ಸಿಕ್ಕಿದೆ ಎಂದು ತನ್ನ 4 ತಲೆಮಾರಿನವರೆಗೆ ಆಸ್ತಿ ಸಂಪಾದನೆ ಮಾಡುವ ರಾಜಕಾರಣಿಗಳೇ ದೊಡ್ಡ ದೊಡ್ಡ ಆಫೀಸರ್ಗಳು ಸಾಧ್ಯ ಸ್ವಾರ್ಥತೆ ತುಂಬಿರುವ ಜಗತ್ತಿನಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಆದರ್ಶವಾಗಬಲ್ಲರೆ? ಒಬ್ಬ ಮನುಷ್ಯ ಜೀವನದಲ್ಲಿ ಇಷ್ಟೊಂದು ವಿಕ್ರಮಗಳನ್ನು ಸಾಧಿಸಬಹುದಾ? ನಿಜವಾಗ್ಲೂ ಎಷ್ಟು ಕೆಲಸ ಮಾಡಿದಾರೆ ಅಂದರೆ ಅವರಿಗಂತೂ ನಾವು ದಿನ ಫೋಟೋ ಇಟ್ಟು ಪೂಜೆ ಮಾಡಬೇಕು ಅಂತ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ರಾಜಕಾರಣಿಗಳಿಗೆಲ್ಲ ನಾವು ಗುಲಾಮರಾಗಬೇಕಾಗಿರೋದು, ರಾಜಕಾರಣಿಗಳಿಗೆಲ್ಲ ನಾವು ಪೂಜೆ ಮಾಡಬೇಕಾಗಿರೋದು. ನೋಡಿ, ಕೃಷ್ಣರಾಜ ಸಾಗರ ಅಣೆಕಟ್ಟು ಮಾಡಿದರು ಮೊದಲನೇದಾಗಿ. ಮಹಾರಾಣಿ ಕಾಲೇಜ್ ಸ್ಥಾಪನೆ ಬೆಂಗಳೂರು, ನಿಮ್ಹಾನ್ಸ್ ಆಸ್ಪತ್ರೆ ಬೆಂಗಳೂರು, ಮಿಂಟು ಹಾಸ್ಪಿಟಲ್ ಬೆಂಗಳೂರು, KR ಮಾರುಕಟ್ಟೆ ಬೆಂಗಳೂರು, ಬನಾರಸ್ ಹಿಂದೂ ಮಹಾವಿದ್ಯಾಲಯ ಸಹ ನಿಮೃತರು, Indian Institute of Science Bengaluru, Shivanasamudra ಜಲವಿದ್ಯುತ್ ಯೋಜನೆ, ವಾಣಿ ವಿಲಾಸ ಅಣೆಕಟ್ಟು, ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು, ಕನ್ನಡ ಸಾಹಿತ್ಯ ಪರಿಷತ್ತು, ಮೈಸೂರು ವಿಶ್ವವಿದ್ಯಾಲಯ ಸ್ಥಾಪನೆ, ಬೆಂಗಳೂರು ವಿಶ್ವವಿದ್ಯಾಲಯ ಸ್ಥಾಪನೆ, ಯುವರಾಜ ಕಾಲೇಜು ಮೈಸೂರು, ಮೈಸೂರು ರಾಜ್ಯ ರೈಲ್ವೆ. ಇಷ್ಟು ನೋಡಿ ಎಷ್ಟು ಕೆಲಸ ಮಾಡಿದ ನಿಜವಾಗ್ಲೂ. ಈ ರಾಜಕಾರಣ ಒಂದು ಮಾಡಿದ್ದೆ, ಅಯ್ಯೋ ನಾನು ಮಾಡಿದೆ ನಾನು ಮಾಡಿದೆ ಓ ಅಂತ ಬ್ಯಾಬಡ್ಕಂತವೆ. ಈ ಗ್ಯಾರಂಟಿ ಕೊಟ್ಟವಲ್ಲ, ನಾವು ಕೊಟ್ಟಿದ್ದೀವಿ, ಇವ್ರ ಮನೆಯಿಂದ ಸ್ವಂತ ಜೇಬಿಂದ ತೆಗೆದು ಕೊಟ್ಟಿರೋ ಥರ ಇವರು ಏನು ಪ್ರಚಾರ ಮಾಡ್ಕೊಂಬರ್ತಾಯಿದ್ದಾರೆ, ಬಿಟ್ಟಿ ಪ್ರಚಾರನ. Mysuru medical college, Bengaluru town hall, Vani Vilasa ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ, ಮಂಡ್ಯ ಜಿಲ್ಲೆ ರಚನೆ, ದೇಶದಲ್ಲಿ ಮೊಟ್ಟ ಮೊದಲ ರಸ್ತೆಗಳಿಗೆ ದಾರಿದೀಪ ಅಳವಡಿಕೆ, ವಿಶ್ವೇಶ್ವರಯ್ಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ ಭದ್ರಾವತಿಯಲ್ಲಿ ಸ್ಥಾಪನೆ ಮಾಡಿದ್ದಾರೆ.
ಸೆಂಟ್ ಮಿಲೋ ಚರ್ಚ್ ಸ್ಥಾಪನೆ, ಸೆಂಟ್ ಫಿಲೋಮಿನಾ ಚರ್ಚ್ ಸ್ಥಾಪನೆ ಮಾಡಿದ್ದಾರೆ. ಲಲಿತ್ ಮಹಲ್ ಪ್ಯಾಲೇಸ್ ಸ್ಥಾಪನೆ ಮಾಡಿದ್ದಾರೆ. ಹಿರೇಭಾಸ್ಕರ್ ಅಣೆಕಟ್ಟು ಶರಾವತಿ ನದಿಯಲ್ಲಿ ಸ್ಥಾಪನೆ. ಹೆಣ್ಣು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹ ಹಾಗೂ ವಿಧವಾ ಹುಡುಗಿಯರಿಗೆ ಸ್ಕಾಲರ್ಶಿಪ್. ನೋಡಿ, ಎಂತೆಂಥ ಅವತ್ತಿನ ಕಾಲದಲ್ಲೇ ಬಂದಿದ್ದಾವೆ ಇವು. ಇವರೇನೋ ರಾಜಕಾರಣಿಗಳು ದೊಂಬರಾಟ ಆಡ್ತಾ ಇದ್ದಾರೆ, ಬಾಯಿ ಬಡ್ಕೊಂಡು ಲಬ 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 ಅಂತಂದೇಳಿ, ನಾನು ಮಾಡಿದ್ದೀನಿ, ನಾನು ಮಾಡಿದ್ದೀನಿ ಅಂತಂದೇಳಿ. ಬಾಲ್ಯ ವಿವಾಹ ನಿಷೇಧ ಅವಾಗಲೇ ಮಾಡಿದ್ದಾರೆ. ವಿಶ್ವೇಶ್ವರಯ್ಯ ಕಾಲುವೆ ಸ್ಥಾಪನೆ, ಮೈಸೂರು ರೆಸಿಡೆನ್ಷಿಯಲ್ ಕೃಷಿ ಶಾಲೆ ಸ್ಥಾಪನೆ, ಮೈಸೂರು ಸೋಷಿಯಲ್ ಪ್ರೋಗ್ರೆಸ್ ಅಸೋಸಿಯೇಷನ್ ಸ್ಥಾಪನೆ, ಮಹಾರಾಣಿ ಮಹಿಳಾ ವಿಜ್ಞಾನ ಕಾಲೇಜು ಮೈಸೂರು ಸ್ಥಾಪನೆ, ವುಡ್ ಡಿಸ್ಟಿಲೇಷನ್ ಫ್ಯಾಕ್ಟರಿ ಭದ್ರಾವತಿ ಸ್ಥಾಪನೆ, ಮೈಸೂರು ಕ್ರೋಮ್ ಮತ್ತು ಟ್ಯಾನಿಂಗ್ ಫ್ಯಾಕ್ಟರಿ, ಸರ್ಕಾರಿ ವಿಜ್ಞಾನ ಕಲಾ ಕಾಲೇಜು ಬೆಂಗಳೂರು. ಇಷ್ಟೆಲ್ಲ ಮಾಡಿದ್ದಾರೆ ನಮ್ಮ ಇವರು ಮಹಾರಾಜರು. ನಿಜವಾಗ್ಲೂ ನಾಲ್ವಡಿ ಕೃಷ್ಣರಾಜ ಒಡೆಯರು, ನಿಜವಾಗ್ಲೂ ಇವ್ರಿಗೆ ಕೋಟಿ ಕೋಟಿ ನಮಸ್ಕಾರಗಳು ಹೇಳಿದ್ರು ಸಾಕಾಗಲ್ಲ. ಕೃಷ್ಣರಾಜನಗರ ಟೌನ್ ಸ್ಥಾಪನೆ, ಕೃಷ್ಣರಾಜೇಂದ್ರ ಆಸ್ಪತ್ರೆ ಮೈಸೂರು ಸ್ಥಾಪನೆ, ಸಮಾಜದ ವಿಜ್ಞಾನಗಳ ಜ್ಞಾನವನ್ನು ಸರ್ಕಾರದ ಉಪಯೋಗಕ್ಕೆ ಬಳಸಿಕೊಳ್ಳಲು ಮೈಸೂರು ಲೆಜಿಸ್ಲೇಟಿವ್ ಕೌನ್ಸಿಲ್ ಸ್ಥಾಪನೆ, ದೇಶದಲ್ಲಿ ಮೊಟ್ಟ ಮೊದಲ ಮೈಸೂರು ಬಾಯ್ಸ್ ಸ್ಕೌಟ್ ಸ್ಥಾಪನೆ, ಸರ್ಕಾರಿ ಶ್ರೀಗಂಧದ ಎಣ್ಣೆಯ ಫ್ಯಾಕ್ಟರಿ ಸ್ಥಾಪನೆ, Chamber of Commerce Mysuru, Mysuru Sugar Mills Mandya, Mysuru Lamps Bengaluru, Mysuru Paper Mills Bhadravati, Raman Research Institute ಸ್ಥಾಪನೆಗೆ ಭೂಮಿ ಕೊಡುಗೆ, ಮೈಸೂರು ಕೆಮಿಕಲ್ ಹಾಗೂ ಫರ್ಟಿಲೈಸರ್ಸ್ ಕಾರ್ಖಾನೆ, ಗ್ಲಾಸ್ ಹಾಗೂ ಪಿಂಗಾಣಿ ಕಾರ್ಖಾನೆ ಬೆಂಗಳೂರು, ಸಿಟಿ ಇಂಪ್ರೂವ್ಮೆಂಟ್ ಟ್ರಸ್ಟ್ ಬೋರ್ಡ್ ದೇಶದಲ್ಲಿ ಮೊದಲು, ಮೈಸೂರು ಪೈಂಟ್ಸ್ ಹಾಗೂ ವಾರ್ನಿಷ್ ಲಿಮಿಟೆಡ್ ಸ್ಥಾಪನೆ ಮುಂತಾದವು. ಇನ್ನೂ ಅನೇಕ ಕೆಲಸಗಳನ್ನು ಇವರು ಮಾಡಿದ್ದಾರೆ. ಎಸ್, ಕರ್ನಾಟಕದ ಹಾಗೂ ಭಾರತ ಕಂಡ ಅದ್ಭುತ ಆಡಳಿತಗಾರ, ಹಲವಾರು ಪ್ರಪ್ರಥಮಗಳ ಸರದಾರ. ತನ್ನ 11ನೇ ವಯಸ್ಸಿನಲ್ಲಿ, 11ನೇ ವರ್ಷದಲ್ಲಿ ಮೈಸೂರು ರಾಜ್ಯದ ಸಿಂಹಾಸನ ಹೇರಿದ ಮಹಾರಾಜ. ದೇಶದ ಈಗಿನ ಸಮಯದ ಎರಡನೇ ಶ್ರೀಮಂತ, ಆಗಿನ ಸಮಯದ ಎರಡನೇ ಶ್ರೀಮಂತ ರಾಜ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಕೋಟಿ ಕೋಟಿ ನಮನಗಳು ಅವರಿಗೆ. ನಿಜವಾಗ್ಲೂ ಇನ್ನೂ ಎಷ್ಟು ಮಾಡಿದಾರೋ, ಕೆಲವು ಮಾತ್ರ ನಮಗೆ ಗೊತ್ತಿದ್ದಾವೆ, ಇನ್ನೂ ಪೂರ್ತಿ ಗೊತ್ತಿಲ್ಲ. ಕೆಲವು ಮಾತ್ರ ಇಷ್ಟೆಲ್ಲ ಮಾಡಿದಾರೆ ಅಂದ್ರೆ ನಿಜವಾಗ್ಲೂ ಸುಮಾರು 47, 50 ಇವ್ರು ಮಾಡಿರ್ತಕ್ಕಂಥ. ಆಮೇಲೆ ಇನ್ನೂ ಬೇಕಾದಷ್ಟು ಜಾಗಗಳು ಊರೂರೇ ದಾನ ಮಾಡಿದ್ದಾರೆ, ಊರೂರೇ. ಅಂದಿನ ಕಾಲದಲ್ಲಿ ರಾಜಕಾರಣಿಗಳಾಗಿದ್ದರೆ ರೀ, ಯಾವ್ದಾರ ರಾಜಕಾರಣಿಗಳು ಒಬ್ರದ್ದು ಏನಾರು ಒಂದು ಸಣ್ಣ ಶಾಲೆ ಇಟ್ಕೊಂಡು ಆ ಶಾಲೆಗೆ ಬಡವ್ರ ಮಕ್ಕಳಿಗೆ ಒಬ್ಬನಿಗಾದರೂ ಇವರು ಉಚಿತ ಸೀಟ್ ಕೊಡ್ತಾ ಇದ್ದಾರಾ? ಎಷ್ಟು ಶಾಲಾ ಕಾಲೇಜುಗಳಿದ್ದಾವೆ ರಾಜಕಾರಣಿಗಳು, ಒಬ್ಬರಿಗೆ ಒಂದು ವರ್ಷಕ್ಕೆ ಉಚಿತವಾಗಿ ಇವ್ರು ಜೇಬಿನ ತೆಗೆದು ಮನೆ ಕಟ್ಕೊಡ್ತಾರಾ? ಇಲ್ಲ. ಯಾರಾದರೂ ಮನೆ ತಕ್ಕ ಬಂದಾಗ ಒಂದು ಶಾಂತಿಯಿಂದ ಸೌಹಾರ್ದತೆಯಿಂದ ಮಾತಾಡ್ತಾರ? ಮಾತಾಡ್ತಲ್ಲ. ಏ ಏನು, ಏ ಹೋಗ ಹೋಗ ಆಚೆ ಕಡೆ ಬರ, ಈ ಥರ.
ಈ ಥರ ಮಾಡ್ಕೊಂಡು ಇವತ್ತು ಇವರು ತಿರ್ಕೆ ಸೋಕೆ ಮಾಡ್ಕೊಂಡು ರಾಜಕಾರಣಿಗಳು ನಮ್ಮ ದೇಶದಲ್ಲಿ ಏನಾದ್ರು ಈ ಥರ ರಾಜ್ಯರ ಆಳ್ವಿಕೆ ಇಲ್ಲ ಅಂದಿದ್ರೆ, ಬರೀ ರಾಜಕೀಯ ನಾಯಕರದ ಆಳ್ವಿಕೆ ಇದ್ದಿದ್ರೆ ನಿಜವಾಗ್ಲೂ ನಮಗೆ ಇವತ್ತು ಓಡಾಡೋಕ್ಕೂ ಬಿಡ್ತಾ ಇರಲಿಲ್ಲ ಇವರು. ಅವಾಗಲೇ ಎಲ್ಲ ಬೇಲಿ ಹಾಕ್ಕೊಂಬಿಡೋರು, ಏಯ್ ಹೋಗ್ರ ನೀವೆಲ್ಲ ಬರಬೇಡ್ರಿ ಅಂತಂದು ಹೇಳಿ. ಅವ್ರ ಮನೇಲಿ ಕೆಲಸ ಮಾಡೋಕ್ಕೂ ಜಾಗ ಇರ್ತಿರಲಿಲ್ಲ, ಅವ್ರ ಮನೇಲಿ ಕೆಲಸ ಮಾಡೋಕ್ಕೂ ಆಳುಗಳು ಇರ್ತಾ ಇರಲಿಲ್ಲ. ಆ ಮಟ್ಟಕ್ಕೆ ಆಗಿರೋದು. ಏನೋ ಪಾಪ ನಮ್ಮ ರಾಜರು ಮಹಾರಾಜರು ಕೃಷ್ಣರಾಜ ಒಡೆಯರವರು ಆದರ್ಶವಾಗಿದ್ದಾರೆ ಇವತ್ತು. ನಾವು ಅದಕ್ಕೋಸ್ಕರನೇ ಇವತ್ತು ಅವ್ರ ಪ್ರತಿಮೆಗಳು ಅವ್ರಿಗೆ ಇವತ್ತು ನೆನೆಸ್ಕೊಂತಿದೀವಿ ಅಂದರೆ ಅವ್ರ ಕೆಲಸಗಳು. ಯಾರನ್ನ ನೆನೆಸ್ಕೊಂತೀವಿ, ಯಾರನ್ನ ನಾವು ನೆನೆಸ್ಕೊಂತ ಇರ್ತೀವಿ ಅಂದರೆ ಅವ್ರನ್ನೆಲ್ಲ ನೆನೆಸ್ಕೊಂತಿರೋದು ಅವರ ಕೆಲಸಗಳು, ಅವ್ರ ಕೆಲಸಗಳು ಅವ್ರನ್ನ ನೆನೆಸಂಗೆ ಮಾಡಿರೋದು ಇವತ್ತು. ಅದರಿಂದ ನಿಜವಾಗ್ಲೂ ಇಂಥವ್ರನ್ನ ನಾವು ಮರಿಬಾರ್ದು. ಇನ್ನು ಎಷ್ಟು ಜನ್ಮ ಎತ್ತಿ ಬಂದರೂ ಕೂಡ ನಾವು ಇವ್ರು ನೆನೆಸ್ಕೊಳ್ಳಬೇಕು. ರಾಜಕಾರಣಿಗಳು ಏನೇ ಮಾಡಿದರೂ ಕೂಡ, ಯಾವುದೇ ರಾಜಕಾರಣಿ ಮಾಡಿದ್ರೂ ತಮ್ಮ ಜೇಬಿಂದ ತೆಗೆದಾಕಿ ಯಾರೂ ಮಾಡಲ್ಲ. 1 ರೂಪಾಯಿ ಕೂಡ ಅವರು ಜೇಬಿಂದ ತೆಗೆದು ಒಬ್ಬ ಸಾರ್ವಜನಿಕ ಕೂಡ ಸಹಾಯ ಮಾಡಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಈ ವ್ಯಕ್ತಿ ಪೂಜೆ ಮಾಡೋದು ಬಿಟ್ಟು ನಮ್ಮ ಊರಲ್ಲಿ ಏನಾಗಬೇಕಾಗಿದೆ, ನಮಗೇನಾಗಬೇಕಾಗಿದೆ, ಇದನ್ನು ದಯವಿಟ್ಟು ಇದ್ರ ಬಗ್ಗೆ ನಾವು ಹೋರಾಟ ಮಾಡಬೇಕಾಗಿದೆ. ರಾಜಕಾರಣಿಗಳಿಗೆ ಗುಲಾಮರಾಗೋದು ಬಿಟ್ಬಿಡಿ. ರಾಜಕಾರಣಿಗಳಿಂದ ಸುತ್ತಾಡಕ್ಕೆ ಹೋಗಬೇಡಿ, ಏನೇನೂ ಪ್ರಯೋಜನ ಇಲ್ಲ. ಅವ್ರ ಹಿಂದೆ ಹೋದವರು ಹಾಳಾಗಿದ್ರೆ ಹೊರತು ಯಾರು ಜೀವನದಲ್ಲಿ ಉದ್ಧಾರ ಆಗಿಲ್ಲ, ಉದ್ಧಾರ ಆಗೋದು ನೋಡಿಲ್ಲ. ಆದರೆ ಉದ್ಧಾರ ಆಗಿರೋದು ಕಡಿಮೆ, ಹಾಳಾಗಿರೋರ ಜಾಸ್ತಿ, ಜೈಲಿಗೆ ಹೋಗಿರೋರ ಜಾಸ್ತಿ, ಕೊಲೆಗಳಾಗಿರೋದು ಜಾಸ್ತಿ. ಅತಿ ಹೆಚ್ಚು ಏನು ಬಕೆಟ್ ಹಿಡ್ಕೊಂಡು ತಿರುಗಾಡಿರ್ತಾರಲ್ಲ, ಯಾರೋ ಕೆಲವರು ಚೆನ್ನಾಗಿದ್ದಾರೆ, ಎಲ್ಲರೂ ಹಾಳಾಗೋಗಿಲ್ಲ, ಕೆಲವರು ಚೆನ್ನಾಗಿದ್ದಾರೆ, ತುಂಬ ಹತ್ರದಿಂದ ಇರೋರು ಚೆನ್ನಾಗಿದ್ದಾರೆ. ಆದರೆ ದಯವಿಟ್ಟು ನಾವು ಜನಗಳು ಬದಲಾವಣೆ ಆಗಬೇಕಾಗಿದೆ. ಮೈಸೂರು ರಾಜರು ಇಷ್ಟೊಂದು ಎಲ್ಲ ಮಾಡಿದ್ದಾರೆ, ಇವತ್ತಿನ ರಾಜಕಾರಣಿಗಳು ಏನು ಮಾಡಿದ್ದಾರೆ, ಅವ್ರು ಏನೇ ಮಾಡಿದ್ರು ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದಲ್ಲಿ ಅವ್ರು ಕೆಲಸ ಮಾಡ್ತಾರೆ. ಯಾವುದೇ ಪಕ್ಷದ ನಾಯಕ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅರ್ಥ ಮಾಡ್ಕೊಳ್ಳಿ. ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.